ನಮಸ್ಕಾರ, ReVIEW ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ವಿಠಲ್ ಗೌಡ ಹೇಳಿದ್ದ ಸಾಕ್ಷಿ ಸಿಕ್ಕೇ ಬಿಡ್ತಾ. ವಿಠಲ್ ಗೌಡ ಹೇಳಿಕೆ Highcourt ಮೆಟ್ಟಿಲೇರಿರೋದು ಮತ್ತು ಸದ್ಯಕ್ಕೀಗ ಎಸ್ I ಟಿಯ ಬಿಗ್ ಸ್ಟೆಪ್ ಏನೇನು ಸಿಗ್ತಾ ಇದೆ ಸದ್ಯದ ಮಾಹಿತಿ, ಮೆಗಾ ಆಪರೇಷನ್ ಬೆನ್ನಲ್ಲೇ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Chinnayya ಅರೆಸ್ಟ್ ಬಳಿಕ ಈ ಕೇಸ್ನಲ್ಲಿ ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದು ವಿಠಲ್ ಗೌಡ. ಬುರುಡೆ ತಂದಿದ್ದು ಆತನೇ ಮತ್ತು ಆತನಿಗೆ ಬಹಳಷ್ಟು ರಹಸ್ಯಗಳು ಗೊತ್ತಿವೆ ಅನ್ನೋದು ಗೊತ್ತಾಯ್ತು. ಸೌಜನ್ಯ ಮಾವ ಈತ. ಹಾಗಾದ್ರೆ ಆ ಬುರುಡೆ ತಂದಿದ್ದೆಲ್ಲಿಂದ ಅನ್ನೋ ಪ್ರಶ್ನೆ ಹುಟ್ಕೊಂಡಾಗ ಮಹಜರು ತೆರಳಿದಾಗ ಅಲ್ಲಿ ರಾಶಿ ರಾಶಿ ಅಸ್ಥಿ ಪಂಜರಗಳನ್ನ ಎಸ್ I T ಅವರು ನೋಡಿದ್ದಾರೆ, ನಾನು ತೋರಿಸಿದ್ದೀನಿ ಅಂತ ವಿಠಲ್ ಗೌಡ ವಿಡಿಯೋದಲ್ಲಿ ಹೇಳಿದ್ದು. ಒಟ್ಟು ಎಂಟು ದೇಹಗಳಿಗೆ ಸಂಬಂಧಪಟ್ಟದ್ದು ಅಂತ ಆ ವ್ಯಕ್ತಿ ಹೇಳಿದ ಸ್ಟೇಟ್ಮೆಂಟು. ಎಸ್ I T ಅವರು ಇನ್ನೂ ಅದನ್ನು ಟಚ್ ಮಾಡಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದನ್ನು ಗಮನಿಸಿದ್ವಿ. ಆಮೇಲೆ ಅದ್ರ ಕೆಳಗಡೆ ಅಗದ್ರೆ ಇನ್ನೂ ರಹಸ್ಯಗಳಿವೆ ಅಂತ ಹೇಳು ಹೇಳುವಂಥ ಒಂದು ಅಚ್ಚರಿಯ ವಿಚಾರ ಹೊರಗಡೆ ಬಂದಿತ್ತಲ್ಲ. ಈಗ S I T big step ಅನ್ನ ತಗೊಳ್ತಾ ಇದೆ. ಹದಿಮೂರುವರೆ ಎಕರೆ ಇರುವಂತಹ Bangle Gudda ಪ್ರದೇಶವನ್ನ, ಇಡೀ Bangle Gudda ಪ್ರದೇಶವನ್ನ ಇಂಚಿಂಚು ಶೋಧ ನಡೆಸೋದಿಕ್ಕೆ, ರಹಸ್ಯವನ್ನ ಭೇದಿಸೋದಿಕ್ಕೆ ಎಸ್ I T ಮುಂದಾಗಿದೆ. ಆ ಭೂಮಿಯ ಮೇಲ್ಭಾಗದಲ್ಲಿ ಸಿಕ್ಕಂತಹ ಅಸ್ಥಿಯ ಮಹಜರಿನ ಜೊತೆ ಜೊತೆಗೆ ಒಳಗಡೆ ಅಗಿಯುವಂತಹ ಪ್ರಕ್ರಿಯೆನೂ ಆಗತ್ತಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಯಾಕಂದ್ರೆ ತಲೆಬುರುಡೆ ತಂದಿದ್ದಂತಹ ಜಾಗ ಮಹಜರು ಮಾಡಿದಾಗ ಅಲ್ಲಿ ಒಂದು ದೇಹ ಮುಂಚೆನೆ ಉತ್ಖನನ ವೇಳೆನೆ ಸಿಕ್ಕಿತ್ತಲ್ವಾ, ಮೇಲ್ಭಾಗದಲ್ಲಿ ಇದ್ದಿದ್ದು ಆತ್ಮಹತ್ಯೆ ಮಾಡ್ಕೊಂಡಿತ್ತು ಅನ್ನೋ ರೀತಿಯಲ್ಲಿತ್ತು. ಈಗ ಇನ್ನಷ್ಟು ಮೂಳೆಗಳು, ಬಟ್ಟೆ, ಒಂದಿಷ್ಟು ಬೇರೆ ಬೇರೆ ವಸ್ತುಗಳು ಸಿಕ್ಕಿವೆ ಅದೇ ಪ್ರದೇಶದಲ್ಲಿ ಅನ್ನೋದು ಗೊತ್ತಾಗ್ತಿರೋದು ಮೂಲಗಳ ಮಾಹಿತಿಯಿಂದ. ಸೊ ವಿಠಲ್ ಗೌಡ ಹೇಳಿದಂತೆ ಎಂಟು ದೇಹಗಳಿಗೆ ಸಂಬಂಧಪಟ್ಟ ಮೂಳೆಗಳಿವೆಯಾ, ಒಂದು ಮಗುವಿನ ತಲೆಬುರುಡೆ ತರಾನೂ ಇದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದು ಮತ್ತು ಮಡಿಕೆ ಕುಣಿಕೆ ಈ ಮಾಟ ಮಂತ್ರಕ್ಕೆ ಬಳಸೋ ರೀತಿಯಲ್ಲಿದ್ದುವು ಅಲ್ಲಿ ವಸ್ತುಗಳು ಅಂತ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ಗಮನಿಸಬಹುದು. ಸೊ ಎಸ್ I T ಆತ ಹೇಳ್ದ ಅಂದ ಮಾತ್ರಕ್ಕೆ ನಂಬೋದು, ಅಥವಾ ಬೇರೆಯವರು ವಿಠಲ್ ಗೌಡನೇ ಫ್ರಾಡು, ಆತಾನೇ ಕೊಂದಿದ್ದಾನೆ, ಆತ ಹೇಳ್ತಿರೋದೆಲ್ಲ ಸುಳ್ಳು ಅಂತ ಹೇಳ್ದ ಮಾತ್ರಕ್ಕೆ ಅದನ್ನು ಕೈ ಬಿಡೋದು ಮಾಡಲ್ಲ. ಸತ್ಯ ಸತ್ಯತೆ ಏನು ಅಂತ ಅವರು ಸಾಕ್ಷಿ ಸಿಕ್ಕಾಗ ಮಾತ್ರ ನಂಬೋದು. ಇದುವರೆಗೂ ಯಾರ ಮೇಲೆ ಇನ್ನೊಂದು ಟೀಮ್ ಆರೋಪ ಮಾಡ್ತಿದ್ಯೋ ಅವ್ರನ್ನ ಅರೆಸ್ಟ್ ಮಾಡೋದಂತೂ ಆಗಿಲ್ಲ, ಅರೆಸ್ಟ್ ಮಾಡಿಲ್ಲ. ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಅಂತ ಬಿಜೆಪಿ ಮುಗಿಬಿದ್ದಿದೆ. ಸೊ ಸಾಕ್ಷಿ ಬೇಕಲ್ಲ, ಇಂಥವರು ಇಂತಿಂಥ ಕೆಲಸ ಸಂಚು ಹುನ್ನಾರ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳನ್ನ ಕಲೆ ಹಾಕಬೇಕು. ಎಸ್ I T ಈಗ ಎಲ್ಲ ಆಯಾಮಗಳಲ್ಲಿ ಜಾಲಾಡ್ತಾ ಇದ್ದು, ನಮಗೆ ಸತ್ಯ ಗೊತ್ತು ಎಲ್ಲಿದೆ, Chinnayya ಹೇಳಿದ್ದು ಸತ್ಯ, ಬಟ್ ಆತ ತೋರಿಸಿದ ಪಾಯಿಂಟ್ಗಳೇ ಬೇರೆ ಅಂತ ಆರೋಪ ಕೇಳಿಬರಿತ್ತಲ್ವಾ. ಅರೆಸ್ಟ್ ಆದ್ಮೇಲೆ ಹೊರಗಡೆ ಸೌಜನ್ಯ ಹೋರಾಟದಲ್ಲಿದ್ದವರು ಈ ಮಾತನ್ನು ಹೇಳಿದ್ರು.
ಈಗ Highcourt ಗೆ ಹೋಗಿದೆ ಈ ವಿಷಯ. ಗಮನಿಸಿರಬಹುದು ನೀವು ಈ ಬೆಳವಣಿಗೆಯನ್ನ. Highcourt ಅಲ್ಲಿ ನಮಗೆ ಆ ಜಾಗ ಗೊತ್ತು ಅಂತ ಅರ್ಜಿ ಹಾಕೊಂಡಿದ್ದು ಎಸ್ I ಟಿಗೂ Highcourt ನೋಟಿಸ್ ಅನ್ನ ಜಾರಿ ಮಾಡಿದೆ. ಈಗ ಎಲ್ಲ ರಹಸ್ಯಗಳನ್ನ ತಿಳಿದಂತೆ ಸ್ಟೇಟ್ಮೆಂಟ್ ಕೊಡ್ತಿರೋ ವಿಠಲ್ ಗೌಡ ಸಹೋದರ ಅಂದ್ರೆ ಸೌಜನ್ಯ ಇನ್ನೊಬ್ಬ ಮಾವ ಪುರಂದರ ಗೌಡ, ಸಂಬಂಧಿ ತುಕಾರಾಮ್ ಗೌಡ Highcourt ಅಂಗಳಕ್ಕೆ ಹೋಗಿದ್ದಾರೆ. ಶವಗಳನ್ನ ಹೂತಿಟ್ಟಿರೋದನ್ನ, Bangle Gudda ದಲ್ಲಿ ಹೂತಿಟ್ಟಿರೋದನ್ನ ನಾವು ತೋರಿಸ್ತೀವಿ ಅಂತ Highcourt ಗೆ ರಿಟ್ ಅರ್ಜಿ ಹಾಕಿದ್ದಾರೆ. ಸೊ ಈ ಕೇಸ್ನಲ್ಲಿ ಇಷ್ಟೆಲ್ಲ ಆದ್ಮೇಲೆ, ಅರೆಸ್ಟ್ ಆದ್ಮೇಲೆ, Chinnayya ಅರೆಸ್ಟ್ ಆದ್ಮೇಲೆ, ಇವರು ಸಂಚುಕೋರರು ಅಂತ ಮುಗಿಬಿದ್ಮೇಲೆ ಇ ಡಿ ಎಂಟ್ರಿ ಆಗಿ ಗುಪ್ತಚರ ದಳ ಎಲ್ಲ ಬೇರೆ ಬೇರೆ ಎನ್ ಜಿ ಒಗಳು ಸೇರಿದಂತೆ ಎಲ್ಲರ ಅಕೌಂಟ್ ಜಾಲಾಡಿ ಎಲ್ಲಿಂದ ವಿದೇಶದಿಂದ ಫಂಡಿಂಗ್ ಬರ್ತಿದ್ಯಾ ಅನ್ನೋ ತನಕ ಜಾಲಾಡ್ತಿದ್ದಾರಲ್ಲ. ಇಷ್ಟೆಲ್ಲ ನಡೀತಿರುವಾಗ ನನಗ್ ಗೊತ್ತು ಅಂತ ಇಬ್ರು ಸುಳ್ಳು ಹೇಳ್ತಿದ್ದಾರ, ಸತ್ಯ ಹೇಳ್ತಿದ್ದಾರ? ಒಂದು ಚೂರು ಭಯ ಇಲ್ವಾ ಸುಳ್ಳೇ ಹೇಳ್ತಿದ್ರೆ? ಅಥವಾ ನಿಜಕ್ಕೂ ಇವ್ರಿಗೆ ಸತ್ಯ, ಭಯಂಕರವಾದ ಸತ್ಯ ಗೊತ್ತಾ? ಇದ್ರ ನಡುವೆ, ಈ ಎರಡು ಪ್ರಶ್ನೆಗಳ ನಡುವೆ ಇರೋದು ಗೊಂದಲ. ಅದಕ್ಕೆ ಈಗ ಎಸ್ I T ಉತ್ತರ ಕಂಡು ಹಿಡಿಯೋದಕ್ಕೆ ಹೊರಟಿದೆ. Bangle Gudda ದಲ್ಲಿ ಶವ ಹೂತಿಟ್ಟಿರೋದನ್ನ ನಾವೇ ತೋರಿಸ್ತೀವಿ ಅಂತ Highcourt ಗೆ ಹೇಳಿಕೆ ಕೊಟ್ಟಿರೋದು. ಕಳೆದ ಒಂದು ವಾರದಿಂದ ಈ ಪ್ರಕರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ. ಮೊಹಂತಿ ಅವರು ನಿರಂತರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಚಿನ್ನಯ್ಯನಿಗೆ ಬಹಳಷ್ಟು ರಹಸ್ಯಗಳು ಗೊತ್ತು, ಆದ್ರೆ ಆತ ನಿಮಿಷಕ್ಕೊಂದ್ ರೀತಿಯಲ್ಲಿ ಉಲ್ಟಾ ಹೊಡಿತಿದ್ದಾನೆ ಅನ್ನೋದು ಬಹಳಷ್ಟು ಮಂದಿ ಅಭಿಪ್ರಾಯ. ಸೊ ಆತ ಉಲ್ಟಾ ಹೊಡೆದ ಬೆನ್ನಲ್ಲೇ, ಅಂದ್ರೆ ನನಗೇನು ಗೊತ್ತಿಲ್ಲ, ಮಾಡಿಸಿದ್ರು ಅಂತ ಆತ ಹೇಳಿಕೆ ಕೊಟ್ಟಿದ್ದು ಅಂತ ಬಂತು ಸುದ್ದಿ. ಎಸ್ I T ಏನು ಅದನ್ನು ಖಚಿತಪಡಿಸಿಲ್ಲ. ಆಮೇಲೆ ಆತ ಮತ್ತೆ ಚೇಂಜ್ ಮಾಡಿದಾನ ಸ್ಟೇಟ್ಮೆಂಟ್ನ ಅನ್ನೋದನ್ನು ಗೊತ್ತಿಲ್ಲ. ವಿಠಲ್ ಗೌಡ ಎಂಟ್ರಿ ಆಯ್ತು. ಅದಾದ್ಮೇಲೆ ಈ ಎಲ್ಲ ಬೇರೆ ಬೇರೆಯವರು ಎಂಟ್ರಿ ಆಗಿದ್ದಾರೆ. ರಾಶಿ ರಾಶಿ ಮೂಳೆಗಳು ಪತ್ತೆಯಾಗಿವೆ ಅನ್ನೋದು ಈಗ ಕೇಳಿ ಬರ್ತಿರೋದು ಸುದ್ದಿ. ಅಲ್ಲಿ ಬೇಕಾದಷ್ಟು ಬೇರೆ ಬೇರೆ ದೇಹಗಳಿಗೆ ಸಂಬಂಧಪಟ್ಟದ್ದೇ ಇದೆಯಂತೆ. ಸೊ Highcourt ಅಂಗಳಕ್ಕೆ ಹೋಗಿ ಕೋರ್ಟಿಗೆ ಎಸ್ I ಟಿಗೆ ನೋಟಿಸ್ ಕೊಟ್ಟಿದ್ದು ಈ ಪ್ರಕರಣ Highcourt ಅಂಗಳಕ್ಕೂ ತಲುಪದಂತಾಗಿದೆ. ಶವ ಹೂತಿರುವ ಜಾಗ ಗುರುತಿಸೋದಕ್ಕೆ, ಸಮಾಧಿ ಅಗಿಯೋದಕ್ಕೆ ಸೂಚನೆ ಕೊಡಬೇಕು ಅಂತ ಅರ್ಜಿ ಹಾಕೊಂಡಿದ್ರು ಅವರು. ಅಂದ್ರೆ Chinnayya ಹೇಳ್ದಲ್ಲೆಲ್ಲ ಆಗಿದ್ರ ಇವರು ಕಂಡು ಕಂಡವ್ರು ಬಂದು ಹೇಳ್ಬಿಟ್ರೆ, ಬುರ್ಡೆ ತಗೊಂಡು ಬಂದ್ಬಿಟ್ರೆ ಅಗಿತಾರಾ, ಬೇರೆ ಧರ್ಮದವ್ರದ್ದು ಅಗಿತಾರ ಅಂತ ಬಿಜೆಪಿಯವ್ರು ಮುಗಿಬಿದ್ರು. ಅಲ್ಲಿ ಏನು ಸಿಗ್ಲಿಲ್ವನ್ನ ಅಂತ ಒಂದು ಪಾಯಿಂಟಲ್ಲಿ ಸಿಕ್ತು ಅಷ್ಟೇ. ಆದ್ರೆ ಈಗ ಆತ ಸುಳ್ಳು ಹೇಳಿ ಯಾಮಾರಿಸಿದ್ರೆ ಅನ್ನೋದೊಂದು ಪ್ರಶ್ನೆ ಇದ್ದೇ ಇರತ್ತಲ್ವಾ. ಸಾವುಗಳು ಒಂದಿಷ್ಟಾಗಿವೆ. ಆರ್ ಟಿ ಐ ಇನ್ಫಾರ್ಮೇಶನ್ ತೆಗೆದಾಗ್ಲೂ ಗ್ರಾಮ ಪಂಚಾಯಿತಿ ಒಂದಿಷ್ಟು ಲೋಪಗಳನ್ನು ಮಾಡಿದೆ ಅಂತ ತೋರಿಸ್ತಿದ್ದಾರೆ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ್. ಪೊಲೀಸರು ಏನೇನು ಲೋಪ ಮಾಡಿದ್ದಾರೆ, ಕಂಪ್ಲೀಟ್ ಆಗಿ ಕಾನೂನನ್ನು ಗಾಳಿಗೆ ತೂರಿರೋದು ಎಲ್ಲೆಲ್ಲಿ, ಎಷ್ಟು ಬಿಗ್ ಆಕ್ಷನ್ ಆಗ್ಬೇಕು ಇವ್ರ ಮೇಲೆ ಅನ್ನೋ ತನಕ ಅವರು ಐದ್ನೂರು ಪುಟಗಳ ದಾಖಲೆಯನ್ನೇ ಕೊಟ್ಟು ನಾವು ತೋರಿಸ್ತೀವಿ ಎಲ್ಲ ಅಂತ ಹೇಳ್ತಿದ್ದಾರಲ್ವ. ಮತ್ತು ಎಲ್ಲೆಲ್ಲಿ ಎಂತೆಂಥ ಸಾವುಗಳಾಗಿವೆ, ಯಾವ ರೀತಿ ಕೊಲೆ ಪ್ರಕರಣಗಳು ಅವು ಅನ್ನೋ ರೀತಿಯೆಲ್ಲ ಆರೋಪಗಳೆಲ್ಲ ಕೇಳಿ ಬಂದಿದ್ವಲ್ಲ. ಈಗ ಅದೇ ಮೂಳೆನ ಇವ್ರು ಆರೋಪ ಮಾಡ್ತಿರೋ ಮೂಳೆಗಳೇ Bangle Gudda ದಲ್ಲಿರೋದಾ ಅಥವಾ ಇದು ಬೇರೆಯವ್ರ ಮೂಳೆನಾ, ಅದ್ಯಾವುದಕ್ಕೂ ಉತ್ತರ ಇಲ್ಲ. Highcourt ಮೆಟ್ಟಿಲೇರಿರೋರು ಹೇಳ್ತಿರೋದೇ ಅದನ್ನ ನಾವು ದೂರು ಕೊಟ್ಟಿದ್ದೀವಿ, ಎಸ್ I ಟಿಗೆ ನೀಡಿರೋ ದೂರು ಪರಿಶೀಲನೆ ಮಾಡಿ ತಕ್ಷಣ, ದಯವಿಟ್ಟು ತಕ್ಷಣ ಸ್ಥಳ ಮಹಜರು ಮಾಡಿ, ಸ್ಥಳ ಗುರುತಿಸೋದಕ್ಕೆ ಮನವಿ.
ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ನಾಳೆ ಆ ಜಾಗ ಏನಾದ್ರೂ ಮಿಸ್ ಆಗಿ ಹೋಗ್ಬಹುದು, ಅಲ್ಲಿರೋದನ್ನ ಎಸ್ಕೇಪ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಕೋರ್ಟ್ ಕಮಿಷನರ್ ಅಥವಾ ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ ಕೂಡ Highcourt ಮುಂದೆ ಕೇಳ್ಕೊಳ್ತಿದ್ದಾರೆ. ತನಿಖೆ ಪ್ರತಿ ಹಂತದ ಮಾಹಿತಿಯನ್ನು ದಯವಿಟ್ಟು ಕೋರ್ಟ್ಗೆ ಸಲ್ಲಿಸಬೇಕು S I T, ಆ ಥರ ನಿರ್ದೇಶನ ಕೊಡಿ ಅಂತ. ಮೊನ್ನೆ ನಾವು ತಿಮರೋಡಿ ಅವರು ಒಂದು ವಿಷಯ ಹೇಳಿದ್ರು, S I T ತುಂಬಾ ರೈಟ್ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದೆ, ಬಹಳ ಕ್ಲಿಯರ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಆದ್ರೆ ಕೆಲವರು ಒತ್ತಡ ಹೇರಿ ಅವ್ರ ಮನಸ್ಸು ಹಾಳು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ, ನಾವು ಲಕ್ಷ ಜನರನ್ನ ಸೇರಿಸಿ ಪ್ರತಿಭಟನೆ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು, ನೆನಪಿದೆ ಅಲ್ವಾ? ಈಗ ನೋಡಿ Highcourt ಮೆಟ್ಟಿಲೇರಿದ್ದಾರೆ, ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು, ಅವರು ದೂರು ಕೊಟ್ಟಂತೆ ಸ್ಥಳ ನಿಗದಿ ಮಾಡಬೇಕು. S I T ಅವರು ರಿಪೋರ್ಟ್ ಅನ್ನ, ತಮಗಿರೋ ರಿಪೋರ್ಟ್ ಅನ್ನ Highcourt ಕೊಡ್ತಾ ಹೋಗಿಬಿಟ್ರೆ ಮ್ಯಾನಿಪುಲೇಷನ್ನು ಮತ್ತೊಂದು ಒತ್ತಡ ಅಂತ ಯಾರಿಗೂ ಅನುಮಾನ ಇರಲ್ಲ ಅನ್ನೋದು ಅವ್ರ ಬೇಡಿಕೆ. ಪುರಂದ್ರಗೌಡ ಹಾಗೂ ತುಕಾರಾಮ್ ಗೌಡ ದೂರುಗಳನ್ನ ಪರಿಗಣನೆಗೆ ದಯವಿಟ್ಟು ಸೂಚನೆ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಈಗ S I T ನಡೆಸ್ತಾ ಇದೆ ಇನ್ವೆಸ್ಟಿಗೇಷನ್ನ, ಅವ್ರಿಗೆ Highcourt ನೋಟಿಸ್ ಕೊಟ್ಟಿದ್ದು ಮುಂದೆ ಏನಾಗತ್ತೆ ನೋಡಬೇಕು. ಪ್ರತಿಯೊಂದು ಹಂತದಲ್ಲೂ ಕುತೂಹಲಕಾರಿ ವಿಚಾರಗಳು ತೆರೆದುಕೊಳ್ತಿದ್ದಾವೆ. ಮೂಳೆಗಳಂತೂ ಸಿಗ್ತಾ ಇರೋದು ಈಗ ಗೊತ್ತಾಗ್ತಿದೆ. ಮೂಳೆಗಳಿಂದ Bangle Gudda ದಲ್ಲಿ ಮೂಳೆ ಸಿಕ್ತು, ಈಗ ಮತ್ತೆ ಅವತ್ತೊಂದು ಅಸ್ಥಿ ಪಂಜರ ಸಿಕ್ಕಿತ್ತು. ಇವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿರೋರ ಏನು ಎತ್ತ ಅಂತ ಎಫ್ ಎಸ್ ಎಲ್ ಮೂಲಕ ಮಾಹಿತಿ ಪಡೆಯೋದಕ್ಕೆ S I T ಮುಂದಾಗ್ತಿದೆ. ಆದ್ರೆ ಈ ಮೂಳೆಗಳ ಸುತ್ತ ಇರುವ ಪ್ರಶ್ನೆಗಳಿಗೆ ಉತ್ತರ ಯಾವಾಗ ಸಿಗತ್ತೆ ಮತ್ತು ಅಲ್ಲಾಗಿರೋ ಸಾವುಗಳು, ಈ ಅಪಪ್ರಚಾರ ಆರೋಪಗಳು ನಮಗ್ ಗೊತ್ತಿಲ್ದಿರೋದದು ಅಲ್ವಾ? ಸಾವುಗಳಿಗೆ ನ್ಯಾಯ ಮತ್ತು ಉತ್ತರ ಇದೆರಡು ಸಿಗಬೇಕು ಅನ್ನುವಂಥ ಹೋರಾಟ ಒಂದು ಗುಂಪಿಂದ ನಡೀತಾ ಇದೆ. S I T ಯಾವ ರೀತಿ ಇದನ್ನ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗುತ್ತೆ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.